ಸರ್, ನೀವು ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಆಗಿ ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ಕೊಂಡು ಇದ್ದವರಾಗಿ ನಿಮಗೆ ಸರ್ ರೇಖಿ ಹೆಂಗ್ ಕನೆಕ್ಟ್ ಆಗುತ್ತೆ ಅಂತ?
ಆ ಸಿಂಬಲ್ಸ್ ಎಲ್ಲ ಹಾಕೊಂಡು ಕುಳಿತುಕೊಂಡ್ರೆ ಫಸ್ಟ್ ಕ್ಲಾಸ್ ಧ್ಯಾನ ಮಾಡ್ಬೋದು. ಶುಗರ್ BP 90% ಇದೆ.
ಓಕೆ.
ಗ್ಯಾಸ್ಟ್ರಿಕ್ ಯಾಕೆ ಬರುತ್ತೆ ಅಂತಂದರೆ ಇನ್ ಟೈಮ್ ಊಟ ಇಲ್ಲ, ನಿದ್ರೆ ಇಲ್ಲ, ನೈಟ್ ರೌಂಡ್ಸ್ ಇರುತ್ತೆ. ಆ್ಯಕ್ಚುಲಿ ಇದನ್ನು ಒಂದು ಮಿಡ್ಲಿ ಸ್ಕೂಲ್, ಹೈಸ್ಕೂಲ್ ಲೆವೆಲಲ್ಲೇ ಸ್ಕೂಲ್ ಮಕ್ಕಳಿಗೆ ಆ ರೇಖಿ ಕಲಿಸಿದ್ರೆ ಒಳ್ಳೆಯದು.
ಹಾಂ, ಓಕೆ.
ಈ ರೇಖಿನಲ್ಲಿ ಇನ್ನೂ ಒಂದೇನಂತಂದರೆ ಆ ಗಿಡಗಳನ್ನು ರೋಗ ಬರದೇ ಇರೋ ಥರ ಶೀಲ್ಡ್ ಮಾಡ್ಬೋದು.
ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ರೇಖಿ ಬಗ್ಗೆ ಒಂದಿಷ್ಟು ಕಾರ್ಯಕ್ರಮವನ್ನು ಬಿತ್ತರ ಮಾಡಿದ್ವಿ. ಸೊ ರೇಖಿ ಉಗಮ ಹೆಂಗಾಯಿತು, ರೇಖಿಯಿಂದ ಏನೆಲ್ಲ ಬೆನಿಫಿಟ್ ಇದೆ, ರೇಖಿ ಕಲ್ತ್ಕೊಂಡ್ರೆ ನಮ್ಗೆ ಎಷ್ಟು ಒಳ್ಳೇದಾಗುತ್ತೆ, ಇದೆಲ್ಲದರ ಬಗ್ಗೆ ಈ ಹಿಂದೆ ನಾವು ಈಗ ಸದ್ಯಕ್ಕೆ ಮೈಸೂರಿನಲ್ಲೇ ಇರುವಂಥದ್ದು. ಸೊ ಹಾಗಾಗಿ ನಮ್ಮ ಹಿಂದಿನ ಕಾರ್ಯಕ್ರಮದಲ್ಲಿ ಎನರ್ಜಿ ಥೆರಪಿಸ್ಟ್ ಆಗಿರುವಂತಹ ರಮ್ಯಾ ಸುರೇಶ್ ಅವ್ರನ್ನ ಮಾತನಾಡಿಸಿ ನಿಮಗೆ ರೇಖಿ ಬಗ್ಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ವಿ. ಅವ್ರನ್ನ ಮಾತ್ರ ಮಾತಾಡ್ಸಿದ್ರೆ ಸಾಕಾಗತ್ತಾ, ಅವರಿಂದ ಯಾರಿಗೆಲ್ಲ ಉಪಯೋಗ ಆಯಿತು ಅವ್ರನ್ನೂ ಕೂಡ ಮಾತಾಡಿಸಿ ಸರ್ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಹಾಕಿದ್ರಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ಬರು ಸ್ಪೆಷಲ್ ಪರ್ಸನ್ ಅನ್ನ ನಿಮಗೆ ಪರಿಚಯ ಮಾಡಿಸ್ತಿದ್ದೀನಿ. ಇವರು ಲೋಕಾಯುಕ್ತದಲ್ಲೂ ಕೆಲಸ ಮಾಡಿದ್ದಾರೆ, ಸದ್ಯಕ್ಕೆ ಮೈಸೂರಿನಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಗೋಪಾಲ್ ಕೃಷ್ಣ ಅಂತ ಹೇಳಿ. ಸೊ ಅವ್ರನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಬಹುಶಃ ಬ್ಯುಸಿ ಇದ್ರಿ ಅಂತ ಅನ್ಸುತ್ತೆ, ಆದರೂ ಕೂಡ ಬಿಡುವು ಮಾಡ್ಕೊಂಡು ನಮ್ಮ ಕಾರ್ಯಕ್ರಮದಲ್ಲಿ ಆಯ್ತು ಜಾಯಿನ್ ಆಗ್ತೀನಿ ಅಂತ ಹೇಳಿ ಬಂದು ಮಾತಾಡೋದು ಕೂತ್ಕೊಂಡಿದ್ದೀರಾ.
ಪರವಾಗಿಲ್ಲ, ತೊಂದರೆ ಇಲ್ಲ.
ಈ ರೇಖಿ ಬಗ್ಗೆ ನಾನು ಮಾತಾಡ್ತಾ ಹೋಗ್ತಿರ್ಬೇಕಾದ್ರೆ, ಮೇಡಮ್ ಹತ್ರ ನಾನು ಮಾತಾಡ್ತಿರ್ಬೇಕಾದ್ರೆ ಒಂಥರ ವೈಬ್ರೇಷನ್ ಆಗುತ್ತೆ ಸರ್ ನನಗೆ. ಅಂದರೆ ಹೌದಾ, ಇಷ್ಟೊಂದು ಬೆನಿಫಿಟ್ ಇದೆಯಾ, ಹಿಂಗಾಗುತ್ತಾ ಇದು ಅಂತ. ಅಂದರೆ ಯಾವುದೇ ನೋವುಗಳಿದ್ರೂ ಹೋಗುತ್ತೆ, ಏನೇ ಒಂದು ಒಂದು ಡಿಸೀಸ್ಗಳು ಬರ್ತಾ ಇದೆ ಅಥವಾ ಬಂದಿದೆ ಅಂತಿದ್ರೆ ಎಷ್ಟೋ ವರ್ಷ ಗುಣ ಆಗದೆ ಇರೋದೆಲ್ಲ ಇದರಲ್ಲಿ ಗುಣ ಆಗಿದೆ. ಆರೋಗ್ಯಕ್ಕೆ ಒಂದು ತುಂಬ ಒಳ್ಳೇದಿದು. ಮತ್ತು ಇಡೀ ಫ್ಯಾಮಿಲಿನ ಒಂದು ಒಳ್ಳೆ ಕಂಟ್ರೋಲಿಂಗಲ್ಲಿ ಇಟ್ಕೊಂಡು ನಾವು ತುಂಬ ಸೇಫ್ ಆಗೋಕೆ ಒಂದು ದಾರಿ ಅನ್ನೋದನ್ನೆಲ್ಲ ನಾವು ಹಿಂದಿನ ಕಾರ್ಯಕ್ರಮದಲ್ಲಿ ನೋಡಿದ್ವಿ.
ಎಸ್,
ಸರ್, ನೀವು ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಆಗಿ ಲೋಕಾಯುಕ್ತದಲ್ಲಿ ಕೆಲಸ ಮಾಡ್ಕೊಂಡು ಇದ್ದವರಾಗಿ ನಿಮಗೆ ಸರ್ ರೇಖಿ ಹೆಂಗೆ ಕನೆಕ್ಟ್ ಆಗುತ್ತೆ ಅಂತ? ಈಗ ಪೊಲೀಸ್ ಅಂತ ಹೇಳಿದ್ರೆ ಅವರು ಅವ್ರದ್ದೇ ತಲೆನೋವಲ್ಲಿ ಇರ್ತಾರೆ, ಅವರೇ ಬ್ಯುಸಿ ಆಗಿರ್ತಾರೆ, ಅವ್ರಿಗೆ ಮತ್ತೆ ಬಿಡುವು ಹೆಂಗೆ ಸಿಗುತ್ತೆ ಅನ್ನೋದೀಗ. ಬಿಡುವು ಸಿಗಬೇಕು ಅಂದ್ರೂ ಕೂಡ ಒಂದು ಆಸೆ ಇದ್ರೂ ಕೂಡ ಅದಕ್ಕೊಂದು ಟೈಮ್ ಕೊಡಬೇಕು.
ಹೌದು.
ಟೈಮ್ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಕೆಲವೊಂದ್ಸಲ ನೀವು ತುಂಬ ಓದಿರ್ತೀರಾ, ನಿಮಗೆ ನೀವು ಸಮಾಜನ ತುಂಬ ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಿರ್ತೀರಾ.
ಎಸ್,
ಸೊ ನಿಮಗದು ಕನೆಕ್ಟ್ ಆಗಬೇಕಲ್ಲ, ಅದು ಹೆಂಗಾಯ್ತು ಅಂತ. ಒಬ್ರು ಪೊಲೀಸ್ ಅಧಿಕಾರಿಯಾಗಿ ನಿಮ್ಗೆ ಹೆಂಗೆ ಕನೆಕ್ಟ್ ಆಯ್ತು ಇದು?
ಹೇಗೆ ಅಂತಂದರೆ ನಾನು ಸಾಮಾನ್ಯವಾಗಿ ಯಾವುದೂ ನಂಬೋದಿಲ್ಲ.
ಹಾಂ
ಯಾಕೆಂದರೆ ಅದು ನಾನು ಪೊಲೀಸ್ ಆಗಿದ್ದಕ್ಕೋ ಅಥವಾ ನನ್ನ ಪರ್ಸ್ನಲ್ ಕ್ಯಾರೆಕ್ಟರ್ ಹಾಗೇನೆ ಯಾವುದನ್ನು ಮೊದಲು ನಂಬೋದಿಲ್ಲ.
ಹಾಂ ಹಾಂ ಓಕೆ.
ಇನ್ನು ಎರಡನೇದು, ಮೇಡಮ್ ಅವರು ಹಸ್ಬೆಂಡು ಸುರೇಶ್ ಅಂತ ಅವ್ರು ನಮ್ಗೆ ಒಳ್ಳೆ ಸ್ನೇಹಿತರು.
ಓಕೆ.
ಅವರು ಕರ್ನಾಟಕ ಪೊಲೀಸ್ ಅಕಾಡೆಮಿಗೆ ಮೈಂಡ್ ರಿಲೇಟೆಡ್ಡು ಪಾಠ ಮಾಡೋಕ್ಕೆ ಬರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮಗೆ ಅವ್ರಿಗೆ ಪರಿಚಯ ಆಯಿತು, ಆಮೇಲೆ ಫ್ರೆಂಡ್ಶಿಪ್ ಆಯಿತು.
ಎಸ್ ಎಸ್
ರೇಖಿ ಬಗ್ಗೆ ಹೇಳಿದರು.
ಹ್ಞೂ ಹ್ಞೂ
ರೇಖಿ ಹೀಗೆ ಈ ಥರ ಈ ಥರ ನಾವು ಇಲ್ಲೇ ಇದ್ಕೊಂಡು ಎಲ್ಲೆಲ್ಲೋ ಇರೋರ್ನೆಲ್ಲನೂ ಹೀಲ್ ಮಾಡ್ಬೋದು, ಹೆಲ್ಪ್ ಮಾಡ್ಬೋದು ಅಂತೇಳಿದರು.
ಹಾಂ ಹಾಂ ಹಾಂ
ಸರಿ, ನನಗೆ ನಂಬಿಕೆ ಇರಲಿಲ್ಲ.
ಓಕೆ.
ಆದರೂ ಕೂಡ ತಿಳ್ಕೊಳ್ಳೋಣ, ನಿಜನ ಸುಳ್ಳು ತಿಳ್ಕೊಳ್ಳೋಣ ಅಂತ ಜಾಯಿನ್ ಆದೆ.
ಅಲ್ಲ, ಕರೆಕ್ಟು, ನೀವು ತಿಳ್ಕೊಳಕ್ ಬಂದ್ರಿ, ನಿಮ್ಗೆ ಏನು ಸಮಸ್ಯೆ ಆಗಿತ್ತು ಅಂತ?
ನನಗೆ ಸಮಸ್ಯೆ ಏನೂ ಇರಲಿಲ್ಲ, ಹೆಲ್ತಿಯಾಗಿದ್ದೆ, ಏನು ಸಮಸ್ಯೆ ಇರಲಿಲ್ಲ.
ಹಾಂ. ಓಕೆ.
ತಿಳ್ಕೊಬೇಕಾಗಿತ್ತು ನನಗೆ, ಅದು ನಿಜ ಹೇಳ್ತಾರೋ ಸುಳ್ಳು ಹೇಳ್ತಾರೋ ಅಂತ ಅಂದ್ಬಿಟ್ಟು ಅದನ್ನೇ ತಿಳ್ಕೊಬೇಕಾಗಿತ್ತು.
ವಾವ್. ಓಕೆ ಓಕೆ.
ಸೊ ಅದಕ್ಕೆ ನಾನು ಕ್ಲಾಸಿಗೆ ಜಾಯಿನ್ ಆದೆ. ಜಾಯಿನ್ ಆದಮೇಲೆ ನನಗೆ ಅದು ಆ್ಯಕ್ಚುಲಿ ಭಾಳ ನಿಜನೇ ಭಾಳ ಹೆಲ್ಪ್ ಆಗಿದೆ ಅದು.
ಹ್ಞೂ ಹ್ಞೂ ಯಾವ್ಯಾವ ರೀತಿಯಿಂದೆಲ್ಲ ಹೆಲ್ಪ್ ಆಯಿತು ಸರ್ ನಿಮಗೆ?
ಯಾವ್ಯಾವ ರೀತಿಯಿಂದ ಅಂತಂದರೆ, ಮೊದಲನೇದಾಗಿ ಅದು ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ಚೆನ್ನಾಗಿ ಇದು ಮಾಡುತ್ತೆ.
ಓಕೆ.
ರೇಖಿ ಮಾಡಿದರೆ ಮೊದಲನೇದಾಗಿ ನಾವು ಧ್ಯಾನ ಮಾಡೋದಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ.
ಹ್ಞೂ ಹ್ಞೂ
ಆ ರೇಖಿನಲ್ಲಿ ಕೆಲವು ಸಿಂಬಲ್ಸ್ ಎಲ್ಲ ಬರುತ್ತೆ. ಆ ಸಿಂಬಲ್ಸ್ ಎಲ್ಲ ಹಾಕ್ಕೊಂಡು ಕುಳಿತುಕೊಂಡ್ರೆ ಫಸ್ಟ್ ಕ್ಲಾಸ್ ಧ್ಯಾನ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ
ನಾನೊಬ್ಬ ಸಣ್ಣ ಮೆಡಿಟೇಟರ್ ಕೂಡ.
ಓಕೆ.
ನನ್ನದೇ ಆದ ಒಂದು ರಾಮಕೃಷ್ಣ ಪಿರಮಿಡ್ ಧ್ಯಾನ ಮಂದಿರ ಅಂತ ಇಲ್ಲಿ ಮೈಸೂರಲ್ಲೇ ಇದೆ.
ಹಾಂ. ಓಹೋ.
ನಾನು ಧ್ಯಾನ ಹೇಳ್ಕೊಡ್ತೀನಿ.
ಓಕೆ
ಬಟ್ ಅದು ಆ ಟೈಮ್ನಲ್ಲಿ ಇವುಗಳನ್ನ, ಅದು ರೇಖಿ ಸಿಂಬಲ್ಸನ್ನು ಹಾಕ್ಕೊಂಡು ಧ್ಯಾನ ಮಾಡಿದ್ರೆ ತುಂಬ ಅದು ಅದ್ಭುತವಾಗಿರುತ್ತೆ.
ಓಕೆ. ಎಸ್.
ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ಮಾತ್ರನೇ ಗೊತ್ತಾಗುತ್ತೆ, ಇಲ್ಲದಿದ್ರೆ ಗೊತ್ತಾಗೋದಿಲ್ಲ.
Correct correct.
So ಇದರಿಂದ ನಮಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗೆ ಅಂತಂದರೆ, ಒಂದು 2-3 ಸಾರಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ.
ಹ್ಞೂ ಹ್ಞೂ ಅದೇ ನಿಮ್ಮ ಅನುಭವನೇ ಕೇಳಬೇಕು ಅಂದ್ಕೊಂಡೆ ನಾನು.
ಅದೇ ಯಾರೋ ಪಬ್ಲಿಕ್ ಬಂದು, ಸಾರ್ ಸಾರಿ ಸಾರ್, 2 ವಾರ ಆಗೋಯ್ತು ಸರ್, ಊಟಕ್ಕೆ ಹೋಗಿದ್ದೆ ಸರ್ ಅಂತ ಅಂದಾಗ, ನಾನಿನ್ನೂ ಬೆಳಗಿನ ತಿಂಡಿನೇ ತಿಂದಿಲ್ವಲ್ಲ ಅಂತ ಅವಾಗ ಜ್ಞಾಪಕ ಬರುತ್ತೆ ತಿಂಡಿಗೆ ಹೋಗಬೇಕು ಅಂತ.
ಓಹೋ ಹೋ ಹೋ.
ಅದು ಈ ಥರದ್ದು ನನಗೆ ಸುಮಾರು ಸಾರಿ ಆಗಿದೆ.
ಹಾಂ.
ನನಗೆಲ್ಲ ಎಲ್ಲ ಪೊಲೀಸ್ನವ್ರಿಗೂ ಆಗಿರುತ್ತೆ, ನನಗೆ ಹೊಸದೇನಲ್ಲ ಅದು.
ಓಕೆ ಓಕೆ ಓಕೆ
ಸೊ ಅಂದರೆ ಅಷ್ಟೊಂದು ಸ್ಟ್ರೆಸ್ಸಲ್ಲಿರ್ತೀವಿ.
ಓಕೆ ಓಕೆ.
ಸ್ಟ್ರೆಸ್ಸಲ್ಲಿ ಇರೋದ್ರಿಂದ ಇದು ಇಂಥದ್ದೆಲ್ಲ ರೇಖಿ, ಧ್ಯಾನ ಇದೆಲ್ಲ ನಮಗೆ ಭಾಳ ಹೆಲ್ಪ್ ಮಾಡುತ್ತೆ.
ಹ್ಞೂ.
ಪೊಲೀಸ್ಗೆ ಇದು ಭಾಳ ಅವಶ್ಯಕತೆ ಇದೆ.
ಬಹುಶಃ ನಿಮ್ಮನ್ನ ಮಾತಾಡ್ಸುವಾಗ ನಂಗೆ ಅನ್ಸಿದ್ದೀಗ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳು ಇದನ್ನ ಕಲ್ತ್ಕೊಂಡ್ರೆ ಒಳ್ಳೇದು ಅಂತ. ಯಾಕಂದ್ರೆ ಒಂದು ಹೇಳ್ತಾರೆ ನಮ್ಗೆ ಹೆಲ್ತ್ ತುಂಬಾ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ, ಆಮೇಲೆ ನಮ್ಗೆ ತುಂಬಾ ಟೆನ್ಷನ್ಗಳಿರುತ್ತೆ ಅಂತ ಹೇಳ್ತಾರೆ.
100% ಕಲೀಲೇಬೇಕು.
ನಾ ಇದೆಲ್ಲ ತುಂಬಾ ಕೇಳಿದ್ದೀನಿ. ಸೊ ಅವ್ರಿಗೆಲ್ಲ ಇದು ತುಂಬಾ ಹೆಲ್ಪ್ಫುಲ್ ಆಗ್ಬೋದಲ್ವಾ ಸರ್? ಹ್ಞೂ ಹ್ಞೂ ಓಕೆ.
ಎಸ್, ಭಾಳ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಎಲ್ಲ ಪೊಲೀಸ್ನವರು ಕೂಡ ಈ ಧ್ಯಾನನ ಕಲೀಲೇಬೇಕು, ಧ್ಯಾನ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ರೇಖಿನೂ 100% ಒಂದು ಸಬ್ಜೆಕ್ಟ್ ತಗೊಂಡು ಕಲೀಲೇಬೇಕು.
ಹ್ಞೂ ಹ್ಞೂ ಓಕೆ ಓಕೆ.
ಈಗ ಗ್ಯಾಸ್ಟ್ರಿಕ್ ಇಲ್ಲದೆ ಇರೋ ಪೊಲೀಸ್ನವ್ರು ಯಾರೂ ಇಲ್ಲ.
ಎಸ್ S S S.
ಶುಗರ್ BP 90% ಇದೆ, ಬಟ್ ನನಗಿಲ್ಲ.
ಹಾಂ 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 ಹಾಂ.
ಇದುವರೆಗೂ ಶುಗರ್ BP ಬಂದಿಲ್ಲ, ಆರಾಮಾಗಿದೆ, ಹೆಲ್ತಿಯಾಗಿದ್ದೀನಿ.
ಓಕೆ ಓಕೆ. ಬಹುಶಃ ಮುಂದೇನೂ ಬರಲ್ಲ ನಿಮ್ಗೆ, ಯಾಕಂದ್ರೆ ಈಗ ರೇಖಿ ಕಲ್ತಿದ್ದೀರಲ್ಲ.
ಮುಂದೆ ಬರೋದಿಲ್ಲ, ಅದು ಬರೋದಿಲ್ಲ.
<laughs> ಓಕೆ ಓಕೆ.
ಬಟ್ 90% ಎಲ್ರಿಗೂ ಇದೆ.
ಹಾಂ ಹಾಂ. ಓಕೆ.
ಗ್ಯಾಸ್ಟ್ರಿಕ್ ಯಾಕೆ ಬರುತ್ತೆ ಅಂತಂದರೆ ಇನ್ ಟೈಮ್ ಊಟ ಇಲ್ಲ, ನಿದ್ರೆ ಇಲ್ಲ, ನೈಟ್ ರೌಂಡ್ಸ್ ಇರುತ್ತೆ, ಹಾಗಾಗಿ ಗ್ಯಾಸ್ಟ್ರಿಕ್ ಬಂದೇ ಬರುತ್ತೆ.
ಹ್ಞೂ. ಓಕೆ.
ಇನ್ನು ಸ್ಟ್ರೆಸ್ಸು, ಟೆನ್ಷನ್ನು, BP, sugar, BP ಬಂದಮೇಲೆ ಶುಗರ್ ಬಂದೇ ಬರುತ್ತೆ.
ಹೌದು.
ಅದು ಎಲ್ಲರಿಗೂ 90% ಇದೆ.
ಹ್ಞೂ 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 ಹ್ಞೂ
ಯಾಕಂದರೆ ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ಬರೋದಿಲ್ಲ.
ಹ್ಞೂ ಹ್ಞೂ. ಬರೋದಿಲ್ಲ. ಎಸ್, ಒಂದು ಕಂಟ್ರೋಲಿಗೆ ತರಬಹುದು.
ಅದೊಂದು ಗಿಫ್ಟಾಗಿ ತಗೋಬೋದು, ಕಂಟ್ರೋಲ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಏಕೆ ರೇಖಿ ಯೂಸ್ ಮಾಡ್ಕೊಳ್ಳೋದ್ರಿಂದ, ಧ್ಯಾನ ಮಾಡ್ಕೊಳ್ಳೋದ್ರಿಂದ ಅವುಗಳೆಲ್ಲ ಅವಾಯ್ಡ್ ಆಗುತ್ತೆ.
ಹ್ಞೂ. ಓಕೆ ಓಕೆ
ಜೊತೆಗೆ ಫ್ಯಾಮಿಲಿ ಜೊತೆಯಲ್ಲಿ ಚೆನ್ನಾಗಿರ್ಬೋದು.
ಓಕೆ.
ಆಮೇಲೆ ಒಂದೊಂದು ಸಾರಿ ಎಷ್ಟೋ ಟೆನ್ಷನ್ ಆಗುತ್ತೆ ಅಂತಂದರೆ, ನಾನೇ ಎಷ್ಟೋ ಸಾರಿ ಬಂದು ಯಾರೋ ಬಂದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅವ್ರಿಗೆ ಯಾವಾಗಲೂ ಹೆಲ್ಪ್ ಮಾಡಿದ್ದೀನಿ ನಾನು ಮರ್ತೋಗಿದ್ದೀನಿ, ಅವ್ರು ಕಾಣಿಸಿದ್ರಲ್ಲ ಅಂತಂದ್ಬಿಟ್ಟು ಕಾರ್ ನಿಲ್ಲಿಸಿ ಮಾತಾಡ್ಸೋಕೆ ಬಂದಿದ್ದಾರೆ, ಅವ್ರನ್ನ ದಬಾಯಿಸಿ ರೂಪಾಯಿ ಕಳಿಸ್ಬಿಟ್ಟಿದ್ದೀನಿ.
ಹ್ಞೂ. ಓಕೆ. ಹಾಂ ಹಾಂ
ಆಮೇಲೆ ನಮ್ಮ ಡ್ರೈವರ್ ಬಂದು, ಸಾರ್ ಅವತ್ತು ನೀವು ಹೆಲ್ಪ್ ಮಾಡಿದ್ರಂತೆ, ಮಾತಾಡ್ಸೋಕೆ ಬಂದರೆ ಬೈದು ಕಳಿಸ್ಬಿಟ್ರಲ್ಲ ಸಾರ್ ಅಂತಂದಾಗ, ಯಾವುದೇನೋ ಮರ್ತುಬಿಟ್ಟೆ, ಅದು ಗೊತ್ತಾಗಿಲ್ಲ ನನಗೆ.
ಹಾಂ ಹಾಂ ಹಾಂ.
ಮತ್ತು ಹುಡ್ಕಾಡಿದ್ರೆ ಅವ್ರು ಸಿಗಲೇ ಇಲ್ಲ ಅವರು. ಪಾಪ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡೋದ್ರು ನನಗೆ ಗೊತ್ತಾಗಿಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ
ಆಮೇಲೆ ನನಗೆ ಬೇಜಾರಾಯಿತು, ಪ್ರಯೋಜನ ಏನು ಅಲ್ವಾ?
ಹಾಂ ಹಾಂ. ಎಸ್ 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 ಎಸ್.
ಹೀಗೆ ನಮ್ಮ ಲೈಫಲ್ಲಿ ಅದು ತುಂಬ ಹೆಲ್ಪ್ ಮಾಡುತ್ತೆ ರೇಖಿ, ಭಾಳ ಹೆಲ್ಪ್ ಮಾಡುತ್ತೆ ಅದು, 100% ಸತ್ಯ.
ಹೌದು. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓಕೆ ಓಕೆ. ಈಗ ಮೇಡಮ್ ಅವರ ಕ್ಲಾಸ್ ತಗೊಂಡ್ರಿ, ರಮ್ಯಾ ಸುರೇಶ್ ಅವರು ನಿಮಗೆ ಅವರಿಂದ ಒಂದು ಕೋಚಿಂಗ್ ನಿಮ್ಗೆ ಸಿಕ್ತು. ಸೊ ಹೆಂಗಿತ್ತು ಸರ್ ಅವರ ಕ್ಲಾಸ್, ಯಾವ ರೀತಿ ಇತ್ತು, ಮತ್ತೆ ನೀವು ಏನೆಲ್ಲ ಕಲ್ತ್ಕೊಂಡ್ರಿ ಅವ್ರ ಕ್ಲಾಸಿಂದ ಅಂತ?
ನೋಡಿ, ಕ್ಲಾಸ್ ಹೆಂಗಿತ್ತು ಅಂತ ಹೇಳೋದಕ್ಕಿಂತನೂ ಎಕ್ಸ್ಪೀರಿಯೆನ್ಸು.
ಹ್ಞೂ
ಆವಾಗ ಅವರು ದೀಕ್ಷೆ ಮಾಡ್ತಾರೆ, ಮತ್ತು ಅವ್ರಿಗೊಂದು ಏನೋ ಒಂಥರ ಹೊಸ ಫೀಲ್ ಆಗುತ್ತೆ.
ಹ್ಞೂ. ಓಕೆ.
ಮತ್ತು ಕೆಲವರು ಸಿಂಬಲ್ಸ್ ಹೇಳ್ಕೊಡ್ತಾರೆ, ಅದೇ ಧ್ಯಾನ ಮಾಡೋದು ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ. ಓಕೆ.
ಇದೆಲ್ಲ ತುಂಬ ಚೆನ್ನಾಗಿರುತ್ತೆ, ಭಾಳ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ, ತುಂಬ ಭಾಳ ಚೆನ್ನಾಗಿ ಆಗುತ್ತೆ ಅದು.
ಹಾಂ ಹಾಂ. ಓಕೆ ಓಕೆ ಓಕೆ. ಈಗ ನಿಮ್ಮ ಪೊಲೀಸ್ನವರಿಗೆ ನಿಮ್ಮದೇ ಆದಂಥ ಟೆನ್ಷನ್ಗಳು ಜಾಸ್ತಿ ಇರುತ್ತೆ.
ಹೌದು
ಸೊ ಅದಕ್ಕೆ ನಿಮಗೆ ಬಿಡುವು ಸಿಗುತ್ತಾ ಸರ್? ಬಿಡುವಿನ ಸಮಯ ಇರುತ್ತಾ? ನೀವು ಎಷ್ಟೊತ್ತಿಗೆ ಫ್ರೀ ಮಾಡ್ಕೊತೀರಿ? ನಿಮ್ಮ ದಿನಚರಿಯಲ್ಲಿ ನಿಮ್ಗೆ ಆ ಟೈಮ್ ಆಗುತ್ತಾ ಮಾಡ್ಕೊಳ್ಳೋಕೆ? ಅಥವಾ ನೀವೆಲ್ಲ ಮೇಡಮ್ ಹೇಳ್ತಾ ಇದ್ರು ನನ್ನ ಹತ್ರ ಕಾರ್ಯಕ್ರಮದಲ್ಲಿ, ನಾನು ಅದಕ್ಕೆ ಅಂತ ಟೈಮ್ ಎತ್ತಿಡಲ್ಲ, ಆದರೆ ನಾನು ಓಡಾಡ್ತಿರ್ಬೇಕಾದ್ರೆ, ಮಗಿನ ನೋಡ್ಕೊತಾ ಇರ್ಬೇಕಾದ್ರೆ, ಮನೆ ಅಡುಗೆ ಮಾಡ್ತಿರ್ಬೇಕಾದ್ರೆ ಎಲ್ಲ ನಾನು ಮಾಡ್ತಾ ಇರ್ತೀನಿ ಅಂತ. ಸೊ ನೀವು ಯಾವ ಟೈಮನ್ನು ಅದಕ್ಕೆ ಚೂಸ್ ಮಾಡ್ಕೊತೀರಾ ಅಂತ?
ನೋಡಿ, ಮನುಷ್ಯನಿಗೆ ಯಾವಾಗಲೂ ಬಿಡುವಿರೋದಿಲ್ಲ, ಟಿಲ್ಲು ಸಾಯೋವರೆಗೂ ಬಿಡುವು ಇರೋದೇ ಇಲ್ಲ.
ಹ್ಞೂ. ಎಸ್. ಹ್ಞೂ ಹ್ಞೂ. <laughs> ಮಾಡ್ಕೋಬೇಕು.
ಅವನೇ ನಾವು ಬಿಡುವು ಮಾಡ್ಕೋಬೇಕು, ಮಾಡಿಕೊಂಡ್ರೆ ಮಾತ್ರ ಬಿಡುವಾಗುತ್ತೆ.
ಎಸ್ ಎಸ್. ಹೌದು ಹೌದು.
ಎಲ್ಲದಕ್ಕೂ ಏನೇನಕ್ಕೋ ಸಿನಿಮಾಕ್ಕೆ ಹೋಗೋದಕ್ಕೆ ಬಿಡುವಿರುತ್ತೆ, ಇನ್ಯಾವುದೋ ಊರಿಗೆ ಹೋಗೋದಕ್ಕೆ ಬಿಡುವಿರುತ್ತೆ, ಇನ್ನೇನೋ ಮಾಡೋದಕ್ಕೆ ಬಿಡುವಿರುತ್ತೆ.
ಹಾಂ. ಹೌದು.
ಇದೊಂದಕ್ಕೆ ಮಾತ್ರ ಬಿಡುವಾಗೋದಿಲ್ಲ ನಮ್ಮ ಜನಕ್ಕೆ.
Correct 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 correct. ಹೌದು ಸರ್.
ಬಟ್ ನಾವು ಬಿಡುವು ಮಾಡಿಕೊಂಡ್ರೆ ನಮಗೆ ಬ್ಯೂಟಿಫುಲ್ ಇದು ಎನರ್ಜಿ ಫೀಲ್ ಮಾಡೋದಕ್ಕೆ, ನಮ್ಮ ಮುಂದೆ ಆಗುವಂಥ ತೊಂದರೆಗಳನ್ನು ಸ್ಟಾಪ್ ಮಾಡ್ಕೊಳ್ಳೋದಕ್ಕೆ ಅದೆಲ್ಲ ಹೆಲ್ಪ್ ಆಗುತ್ತೆ 100%.
ಹ್ಞೂ. ಹಾಂ. ಹ್ಞೂ ಹ್ಞೂ. ಓಕೆ. ಹ್ಮ್ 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 ಹ್ಮ್.
ಅದರಲ್ಲೇನು ಡೌಟ್ ಇಲ್ಲ.
ಈಗ ನಿಮಗೆ ನಿಮ್ಮ ಫ್ಯಾಮಿಲಿ ಜೊತೆಗೆ ಅಥವಾ ನಿಮ್ಮ ಒಂದು ಖಾಸಗಿ ಬದುಕಿರ್ಬೋದು ಅಥವಾ ನಿಮ್ಮ ಪ್ರೊಫೆಷನಲ್ ಬದುಕಿರ್ಬೋದು, ಇವೆರಡಕ್ಕೂ ಕೂಡ ಇದು ತುಂಬ ಹೆಲ್ಪ್ ಆಗಿದೆ ಹಾಗಾದ್ರೆ.
ಹೌದು ಸರ್, ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ತುಂಬ ಚೆನ್ನಾಗಿ ಇದೆ, ಅದರಲ್ಲೇನು ಡೌಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್. Okay okay. ಈಗ ನಿಮ್ಮ ಮೂಲಕ ನಾನು ನಮ್ಮ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮನ ನೋಡುವವರಿಗೆ ಒಂದು ಕಿವಿ ಮಾತನ್ನು ಹೇಳಿಸ್ಬೇಕು ಅಂತ ಅನ್ಕೊಂತೀನಿ. ಯಾಕಂದರೆ ಒಬ್ಬರು ಪೊಲೀಸ್ ಅಧಿಕಾರಿಯಾಗಿ ನೀವು ಅದಕ್ಕೆ ಟೈಮನ್ನು ಕೊಟ್ಟು ನೀವು ಕಲ್ತಿದ್ದೀರಾ ಅನ್ನುವಂಥ ಒಂದು ಹೆಮ್ಮೆ, ಅದ್ರ ಜೊತೆ ನಮ್ಮ ಕಾರ್ಯಕ್ರಮ ಜಾಯಿನ್ ಆಗಿದ್ದೀರಾ, ಅದನ್ನ ಹೇಳ್ಕೊಂಡಿದ್ದೀರಾ ಜನತೆ ಮುಂದೆ, ಇದೆಲ್ಲ ಹೆಮ್ಮೆ ನಮಗೆ ನಮ್ಮ ಬಗಲಲ್ಲಿ ಇದೆ ಈಗ ಸದ್ಯಕ್ಕೆ. ಸೊ ಹಂಗಾಗಿ ನೀವು ಏನು ಕಿವಿ ಮಾತನ್ನು ಹೇಳ್ತೀರಾ ನಮ್ಮ ಜನತೆಗೆ ಅಂತ?
ನಾನು ಕಿವಿ ಮಾತು ಹೇಳೋದು ಏನೂ ಇಲ್ಲ, ಬಟ್ಟು ಎಲ್ಲರೂ ರೇಖಿ ಕಲಿಬೇಕು ಕಂಪಲ್ಸರಿ.
ಹಾಂ. ಹ್ಮ್ ಹ್ಮ್. ಓಕೆ.
ಆ್ಯಕ್ಚುಲಿ ಇದನ್ನು ಒಂದು ಮಿಡ್ಲ್ ಸ್ಕೂಲ್, ಹೈಸ್ಕೂಲ್ ಲೆವೆಲಲ್ಲೇ ಸ್ಕೂಲ್ ಮಕ್ಕಳಿಗೆ ರೇಖಿ ಕಲಿಸಿದ್ರೆ ಒಳ್ಳೆಯದು.
ಹಾಂ. ಓಕೆ. ಹ್ಮ್
ಯಾಕಂದರೆ ಇದರಲ್ಲಿ ಯಾವುದೂ ಧರ್ಮ ಇಲ್ಲ, ಜಾತಿ ಇಲ್ಲ, ಏನೂ ಇಲ್ಲ.
ಹ್ಮ್ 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 ಹ್ಮ್.
ಯಾವುದೇ ಧ್ಯಾನ ಮಾಡೋನ್ಗೆ ಅಥವಾ ರೇಖಿ ಕಲ್ತಿರೋನ್ಗೆ ಅವನ ಜಾತಿಗಳು, ಧರ್ಮಗಳು ಯಾವುದೋ ಅವನ ಒಳಗಡೆ ಎಂಟ್ರಿ ಆಗೋದಿಲ್ಲ.
Okay okay.
So ಅದರಿಂದ ಇದನ್ನು ಒಂದು ಮಿಡ್ಲ್ ಸ್ಕೂಲ್, ಹೈಸ್ಕೂಲ್ ಲೆವೆಲಲ್ಲೇ ಕಲಿಸ್ಬೇಕು.
ಹ್ಮ್. ಹಾಂ ಹಾಂ.
ಮತ್ತು ಎಲ್ಲ ಸಾರ್ವಜನಿಕರು, ಪೊಲೀಸ್ನವ್ರು ಅಂತ ಬರೀ ನಾನು ಪೊಲೀಸ್ನವ್ರಿಗೆ ಅಷ್ಟೇ ಹೇಳೋದಿಲ್ಲ, ಎಲ್ಲರೂ ಇದನ್ನು ಧ್ಯಾನ ಕಂಪಲ್ಸರಿ ಕಲೀಲೇಬೇಕು.
ಹ್ಮ್ ಹ್ಮ್. ಓಕೆ.
ಕಲಿತ್ರೆ ಅವ್ರಿಗೆ ಒಳ್ಳೇದಿದೆ.
ಒಳ್ಳೇದಿದೆ. ಹ್ಮ್ ಹ್ಮ್. ಈಗ ನೀವು ಆಗಲೇ ಹೇಳಿದ್ರಿ ಪೊಲೀಸ್ ಇಲಾಖೆಯವರು ಇದನ್ನ ಕಲ್ತ್ಕೊಂಡ್ರು ಒಳ್ಳೇದು ಅಂತ.
ಹೌದು.
ಈಗ ಬಹುಶಃ ನೀವೆಲ್ಲರೂ ಕಲ್ತ್ರು ಒಳ್ಳೇದು, ಅದ್ರಲ್ಲಿ ಮಕ್ಕಳಿಗೆ ಇದು ಸಿಕ್ಕರೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಾನೂ ಕೂಡ ಹೇಳಿದ್ರಿ. ಸೊ ನೀವು ಆ ಕ್ಲಾಸಿಗೆ ಹೋದಾಗ ಯಾವ್ಯಾವ ಏಜ್ ಗ್ರೂಪವರೆಲ್ಲ ಇದ್ದಿದ್ರು ಸರ್ ಆ ಕ್ಲಾಸಲ್ಲಿ? ಮೇಡಮ್ ಇಂದ ಕ್ಲಾಸನ್ನು ಯಾರ್ಯಾರು ತಗೊಂತಿದ್ರು? ಸೊ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ಬಹುಶಃ ಜನಗಳಿಗೆ ಡೌಟ್ ಇರ್ಬೋದು, ನಾನು ಜಾಯ್ನ್ ಆಗ್ಬೋದಾ, ನಂಗೆ ಏಜ್ ಆಗಿದೆ, ನಂಗೆ ಏಜ್ ಆಗಿಲ್ಲ, ಈ ಥರ ಎಲ್ಲ ಇರುತ್ತೆ. ಇಲ್ಲ ನಾನು ಸಮಸ್ಯೆಯಲ್ಲಿದ್ದೀನಿ, ಸಮಸ್ಯೆಗೆ ಬಂದಾಯಿತು, ಇನ್ನು ಜಾಯ್ನ್ ಆಗ್ಬೋದಾ, ಈ ಥರ ಎಲ್ಲ ಇರುತ್ತೆ. ಸೊ ಮೇಡಮ್ ನಂಬರನ್ನು ಕೊಟ್ಟಿರ್ತೀನಿ ವಿಚಾರಣೆಗಾಗಿ, ಆದರೂ ಕೂಡ ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ ಸರ್.
ಇಲ್ಲ, ಯಾವ ಏಜು ಅಂತ ಏನಿಲ್ಲ. ನಾನು ಬಂದಾಗ ನನಗೆ ಸ್ವಲ್ಪ ನೆನಪಿಲ್ಲ ಕಡಿಮೆ.
ಹ್ಮ್
ಚಿಕ್ಕ ವಯಸ್ಸಿನವರು, ಟೀನ್ ಏಜ್ನವರೆಲ್ಲ ಇದ್ದರು ಒಂದಷ್ಟು ಜನ.
ಹ್ಮ್ ಹ್ಮ್. ಓಕೆ ಓಕೆ ಓಕೆ.
ಇನ್ನೊಂದಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಸು ಎಲ್ಲ ಇದ್ದರು.
ಓಹೋ ಹೋ.
ಹೈದ್ರಾಬಾದು, ಬೆಳಗಾವಿಯಿಂದೆಲ್ಲ ಬಂದಿದ್ದರು.
ಹ್ಮ್ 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 ಹ್ಮ್.
ಆಮೇಲೆ ತಿರುಗಿ ಅವ್ರಿಗೆ ಏನೋ ಬೇರೆ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದ್ದವರು ಕೂಡ ಬಂದಿದ್ದರು.
Okay okay.
But ನನಗೇನು ಪ್ರಾಬ್ಲಮ್ ಇಲ್ಲ, ನಾನು ತಿಳ್ಕೊಳಕ್ಕೆ ಹೋಗಿದ್ದೆ ಅಷ್ಟೇ.
ತಿಳ್ಕೊಳ್ಳೋಕೆ ಹೋಗಿದ್ದೀರಾ, ಬಹುಶಃ ತಿಳ್ಕೊಂಡಿದ್ದೀರಾ.
ಹ್ಞೂ.
ಸೊ ನಿಮ್ಮ ಅನುಭವವನ್ನು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಹೇಳಿದ್ವಿ. ಸೊ ಅದು ತುಂಬ ಖುಷಿ ಆಯಿತು. ಇನ್ನೊಂದು ವಿಚಾರ ನಿಮ್ಮ ಬಗ್ಗೆ ನಾನು ತಿಳ್ಕೊಳ್ಳುವಾಗ ಗಮನಿಸಿದೆ. ಸೊ ಎಲ್ಲ ನೀರಿಗೆ ಗಿಡಕ್ಕೆ ನೀರು ಹಾಕಿ ಗಿಡವನ್ನು ಬೆಳೆಸಿದ್ರೆ, ನೀವು ಮ್ಯೂಸಿಕ್ಕನ್ನು ಕೊಟ್ಟು ಅದರ ಪ್ರಗತಿಗೆ, ಉನ್ನತಿಗೆ ಅಥವಾ ಗಿಡ ಬೆಳೆಯೋದಕ್ಕೆ ಸಹಾಯ ಮಾಡ್ತಿದ್ದೀರಾ ಅಂತ. ಏನು ನಿಮ್ಮ ಈ ಸೀಕ್ರೆಟ್ ಏನು ಅಂತ?
ಇಲ್ಲ ನೋಡಿ, ಮ್ಯೂಸಿಕ್ ಅನ್ನೋದು ಅದೊಂದು ಸೌಂಡ್ ಥೆರಪಿ ಅಂತ ಹೇಳ್ತಾರೆ. ಸೌಂಡ್ ಥೆರಪಿ ಅದು.
ಓಕೆ ಓಕೆ. ಅದನ್ನು ಇದರಿಂದನೇ ಕಲ್ತ್ರೆ ಹೇಗೆ?
ಅದು ಇದರಿಂದನೇ ಇವರೇ ಹೇಳ್ಕೊಟ್ಟಿದ್ದು.
ಓಕೆ ಓಕೆ ಓಕೆ.
ಸೊ ಅದೊಂದು ಸೌಂಡ್ ಥೆರಪಿ.
ಹ್ಮ್ ಹ್ಮ್.
ಮನುಷ್ಯನಿಗೆ ಮ್ಯೂಸಿಕ್ಕಿಂದ ಕಾಯಿಲೆಗಳನ್ನು ವಾಸಿ ಮಾಡ್ಬೋದು, ಅದು ಪ್ರಾಚೀನ ವಿದ್ಯೆ ಅದು.
ಹಾಂ. ಓಕೆ.
ಜೊತೆಗೆ ಗಿಡಗಳಿಗೆ ಮತ್ತು ಪ್ರಾಣಿಗಳಿಗೆ ಕೂಡ ಮ್ಯೂಸಿಕ್ ಹಾಕಿ ಇಂತಿಂಥ ಕಾಯಿಲೆಗೆ ಇಂತಿಂಥ ರಾಗ ಅಂತ ಬರುತ್ತೆ.
ಹಾಂ. ಓಕೆ.
ಆ ರಾಗವನ್ನು ಹಾಕಿದರೆ ಆ ಸಮಸ್ಯೆ, ಈಗ ಆ ತಲೆನೋವು ಇದ್ದರೆ ಇಂಥ ರಾಗ ವಾಸಿ ಆಗುತ್ತೆ, ಬ್ಯಾಕ್ ಪೇನ್ ಇದ್ದರೆ ಇಂಥ ರಾಗ ವಾಸಿ ಆಗುತ್ತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಅದೇ ರೀತಿ ಗಿಡಗಳು ಕೂಡ ಈ ರೇಖಿನಲ್ಲಿ ಇನ್ನೂ ಒಂದೇನಂತಂದರೆ ಆ ಗಿಡಗಳನ್ನು ರೋಗ ಬರದೇ ಇರೋ ಥರ ಶೀಲ್ಡ್ ಮಾಡ್ಬೋದು.
ಹಾಂ ಓಕೆ.
ಈ ಕ್ಲಾಸಲ್ಲಿ ನಾವು ಶೀಲ್ಡಿಂಗ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ.
ಹಾಂ
ನಾವು ಮನುಷ್ಯನಿಗೆ, ನಾವು ಮಕ್ಕಳಿಗೆ ಹೊರಡೋಬೇಕಾದ್ರೆ ಶೀಲ್ಡ್ ಹಾಕಿ ಕಳಿಸ್ತಾರೆ ರೇಖಿ ಕಲ್ತಿರೋ ಅಂಥವ್ರು.
ಹೌದು ಹೌದು. ಹಾಂ
ನಮಗೆ ನಾವೇ ಶೀಲ್ಡ್ ಹಾಕ್ಕೊಂಡು ಹೊರಗಡೆ ಹೋಗ್ಬೋದು. ಈ ಒಂದು ಗಿಡಗಳು ಕೂಡ ಉದಾಹರಣೆಗೆ ಒಂದು 10 ಗಿಡ ಇದ್ದರೆ ಒಂದು ಗಿಡಕ್ಕೆ ನೀವು ಶೀಲ್ಡ್ ಹಾಕಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಎಸ್.
ಸುತ್ತಲೂ ಇರೋ ಗಿಡಕ್ಕೆ ರೋಗ ಬಂದಿರೋದಿಲ್ಲ, ಸುತ್ತಲೂ ಇರೋ ಗಿಡಕ್ಕೆ ರೋಗ ಬಂದಿರುತ್ತೆ, ಮಧ್ಯದಲ್ಲಿರೋ ಗಿಡಕ್ಕೆ ರೋಗ ಬಂದಿರೋದಿಲ್ಲ.
ಓಹೋ ಹೋ.
ಆಮೇಲೆ ಇದು ಏನು ಮಧ್ಯದ ಒಂದು ಗಿಡ ರೀ, ನೀವು ಏನು ಹೀಲ್ ಮಾಡಿದ್ದೀರಾ, ಶೀಲ್ಡ್ ಹಾಕಿದ್ದೀರಾ, ಎನರ್ಜೈಸ್ ಆ ಗಿಡಕ್ಕೆ, ಆ ಗಿಡದಲ್ಲಿ ಜಾಸ್ತಿ ಕ್ರಾಪ್ ಬಂದಿರುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಏನು ಫಲ ಬೇರೆ ಸುತ್ತಮುತ್ತ ಗಿಡ ಕಂಪೇರ್ ಮಾಡಿದ್ರೆ ಈ ಗಿಡದಲ್ಲಿ ಜಾಸ್ತಿ ಹಣ್ಣು ಕಾಯಿ ಬಂದಿರುತ್ತೆ.
ಓಕೆ ಓಕೆ.
ಮತ್ತು ಅದು ಕ್ವಾಲಿಟಿ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಲುಕ್ ಚೆನ್ನಾಗಿರುತ್ತೆ.
ಓಕೆ.
ಅದನ್ನು ಬೇಕಾದ್ರೆ ನಾನೇ ಮಾಡೋದಂತಲ್ಲ, ನೀವು ಬೇಕಾದ್ರೆ ಮಾಡಿ ಎಕ್ಸ್ಪೀರಿಯೆನ್ಸ್ ಮಾಡಿ ನೋಡ್ಬೋದು, ಏನೂ ಡೌಟ್ ಇಲ್ಲ ಅದರಲ್ಲಿ.
Yes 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 yes. ಖಂಡಿತ ನಿಮ್ಮ ಮಾತನ್ನು ಕೇಳಿಸ್ಕೊಂಡ್ಮೇಲೆ ಬಹುಶಃ ನಾವು ಗಿಡಗಳಿಗೆ ಅಥವಾ ಸಸಿಗಳಿಗೆ ಬರೀ ನೀರು ಹಾಕೋದಲ್ಲ, ಅವಕ್ಕೊಂದು ಒಳ್ಳೆ ಮ್ಯೂಸಿಕನ್ನು ಕೂಡ ಕೊಡಬೇಕು ಅಂತ ನನಗನ್ನತ್ತೆ ಸರ್.
ಹಾಂ, ಹೌದು, ಮ್ಯೂಸಿಕ್ಕು ಕೊಡಿ, ಆಮೇಲೆ ರೇಖಿ ಕಲ್ತ್ಕೊಂಡು ಇದನ್ನು ಮಾಡಿ ಚೆನ್ನಾಗಾಗತ್ತೆ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ. ಸೊ ಖಂಡಿತ ಸರ್, ಬಹಳ ಯೂಸ್ಫುಲ್ ಆಯಿತು ನಿಮ್ಮ ಮಾಹಿತಿ. ಒಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಬಹುಶಃ ಸುಮಾರು ಜನ ಕಾರ್ಯಕ್ರಮದಲ್ಲಿ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಆದರೆ ನೀವು ನೇರವಾಗಿ ಬಂದು ಇಲ್ಲ ನಾನು ಹೇಳ್ತೀನಿ ನನ್ನ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದೀರಾ. ಸೊ ನಾವು ಮೈಸೂರಿಗೆ ಬಂದಿದ್ದು ಕೂಡ ತುಂಬ ಯೂಸ್ಫುಲ್ ಆಯಿತು ಅಂತ ಅನ್ಕೊತೀನಿ. ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು sir.
Thank you, thank you sir, thank you.
Thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಸೊ ನಿಮಗೆ ನಾನು ರೇಖಿಯ ಬಗ್ಗೆ ಸುಮಾರು ಮಾಹಿತಿಯನ್ನು ಈಗಾಗಲೇ ಕೊಟ್ಟಿದ್ದೀನಿ. ರಮ್ಯಾ ಸುರೇಶ್ ಅವರ ಕ್ಲಾಸ್ ಬಗ್ಗೆ ಅಥವಾ ಅವರು ರೇಖಿ ಕ್ಲಾಸನ್ನು ಮಾಡೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಳೆದ ಎಪಿಸೋಡ್ಗಳಲ್ಲಿ ಕೊಟ್ಟಿದ್ದೆ. ಸೊ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಈ ಡಿಸ್ಪ್ಲೇಯಲ್ಲೂ ಅವರ ನಂಬರ್ ಇರುತ್ತೆ, ಅವರ WhatsApp Group ಇದೆ. ಅದರಲ್ಲಿ ನೀವು ಜಾಯಿನ್ ಆದರೆ ಅಲ್ಲಿ ಏನೋ ನೀವು ಕ್ಲಾಸ್ಗೆ ಸೇರಬೇಕು ಅಂತಿಲ್ಲ, ಅವರು ಏನೇನು ಮಾಡ್ತಾರೆ ಅದರ ಅಪ್ಡೇಟ್ ಕೂಡ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಅದನ್ನು ನೀವು ಪಡ್ಕೊಂಡು ಅನಂತರದಲ್ಲೂ ಕೂಡ ಅವ್ರ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಅವರ YouTube channel link ಇರ್ಬೋದು, ಅವರ ಸವಿಕಲ್ಪ ಹಾಲಿಸ್ಟಿಕ್ ಸೆಂಟರ್ನ ಅಡ್ರೆಸ್ ಆಗಿರ್ಬೋದು, ಗೂಗಲ್ ಮ್ಯಾಪ್ ಲೊಕೇಶನ್ ಆಗಿರ್ಬೋದು, ಪ್ರತಿಯೊಂದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಸರ್ಗೆ ಹೆಂಗೆ ಅವ್ರ ಕ್ಲಾಸಿಂದ ಹೆಲ್ಪ್ ಆಯಿತು, ನಿಮಗೂ ಕೂಡ ಆಗಲಿ. ಪ್ರತಿ ಮನೆಯಲ್ಲಿ ಒಬ್ಬರಾದರೂ ರೇಖೆಯನ್ನು ಕಲ್ತ್ಕೊಂಡು ಸೊ ನಿಮ್ಮ ಮನೆಯ ರಕ್ಷಣೆಗೆ ನೀವು ಮುಂದೆ ಆಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.